ಕಾಯಿನ ಬಿಲ್ಲೆ ಅಂತ ಚುಕ್ಕಿ ಇವು. ಇವೇನಿದಾವೆ ಇವು ಹಾಲು ಪಕ್ಕ ಬರ್ತವೆ ಸರ್. ಪಂಜಾಬ್ ಹಸುಗಳು ಅಂತಾರಲ್ಲ, ಇವೇ ಹಸುಗಳೇ ಸೇಮು. ಅವ್ರು ಹೇಳ್ತಾರಲ್ಲ 20-30 ಲೀಟ್ರ್, ಅದು ಯಾವ ಹಸುಗಳು ಯಾವ ಕಾರಣಕ್ಕೂ ಕೊಡಲ್ಲ ಸರ್, ಮೋಸನೇ ಸರ್. ಅವ್ರು ರೈತರು ಒಯ್ದಿರ್ತಾರೆ, ಅವ್ರಿಗೆ ಕೊಟ್ಟಿರಲ್ಲ, ಆದ್ರೂ ಅವ್ರು ಬೆಲೆ ಉಳಿಸ್ಕೊಂಬೇಕಲ್ಲ. 15ರಿಂದ 16 ಲೀಟ್ರ್ ಹಾಲು ಕೊಡ್ಬೋದು ಸರ್ ಅಷ್ಟೇ. ಈ ಕೆಸ್ನ ಮೇಲೆ ಇದು ಯೂಸ್ ಸಿಗಲ್ಲ ಸರ್, ರೇರ್ ಇದು. ಈ ಥರ ಚುಕ್ಕಿ ಸಿಗೋದು. 15,000 ಕಲ್ ಸಂಬಳ ತಗೊಳೋದ, ಒಂದು ಹಸು ಹಿಡ್ಕೊಂಡು ಮಾಡಿದ್ರೆ ಆ ದುಡ್ಡು ಇಲ್ಲೇ ಬರ್ತತಲ್ಲ ಸರ್. ಇದು ದಾವಣಗೆರೆ ಡಿಸ್ಟಿಕ್ ಹೊನ್ನಾಳಿ ತಾಲೂಕು ಬಿದ್ರಗೆಡ್ಡೆ ಗ್ರಾಮ ಸರ್. ನಮ್ಮ ಅಪ್ಪಾಜಿ ಹೆಸರು ನಾಗೇಂದ್ರಪ್ಪ, ನಮ್ಮ ಹೆಸರು ಅವಿನಾಶ್ ಅಂತನ. ನಾವು ಚಿಕ್ಕ ವಯಸ್ಸಿಂದಲೂ ಹಸುಗಳು ಅಂದ್ರೆ ನಮ್ಗೆ ಇಷ್ಟನೇ.
ಹಾಂ.
ಮನೆಯಲ್ಲೇ ಮಾಡ್ಕೊಂತ ಬಂದ್ವಿ ಇಲ್ಲಿ ಮುಟ್ಟನ. ಆಮೇಲೆ ಅವು ಇವು ಕೆಲಸ ಒತ್ತಡಗಳಿಂದ ಅಷ್ಟು ಮಾಡೋಕ್ಕಾಗಲಿಲ್ಲ. ಅವಾಗ ಈಗ ಒಂದು ಸ್ವಲ್ಪ ಫ್ರೀ ಅನ್ನಿಸ್ತಾ ಅದಕ್ಕೆ ಇದನ್ನು ಮಾಡೋಣ ಅಂದು ಮಾಡ್ತಾಯಿದ್ದೀವಿ ಸರ್. ಈಗ
ಫಸ್ಟು ಎಷ್ಟು ಹಸುವಿಂದ ಶುರು ಮಾಡಿದ್ದು ನೀವು?
ನೀವು ದೊಡ್ಡ ಫಾರಮ್ ಮಾಡಬೇಕು ಅನ್ನೋ ಯೋಚನೆ ಮಾಡಿದ ಮೇಲೆ ಎರಡು ತಂದು ಅವು ಏನು ಹಾಲು ಕೊಡ್ತವೆ ಏನು ಅನ್ನೋದು ಟೆಸ್ಟ್ ಮಾಡ್ಕೊಂಡು, ಅದು ವೀಕ್ ಆಗಿರೋ ತಂದು ಟೆಸ್ಟ್ ಮಾಡಿದ್ವಿ. ಅವು ಫುಡ್ ಕೊಟ್ಟರೆ ಅವೇ ಇಂಪ್ರೂವ್ ಆಗ್ಬೋದು ಅಂತನ ಎಲ್ಲ ನೋಡಿದ್ಮೇಲೆ ಅದ್ರ ಮೇಲೆ ಉಳಿಯೋದು ನೋಡ್ಕೊಂಡು ಮಾಡ್ತಾಯಿದ್ದೀವಿ ಸರ್.
ಈಗ ದೊಡ್ಡದಾಗಿ ಫಾರಂ ಮಾಡೋಕ್ಕಿಂತ ಮುಂಚೆ ಏನೇನು ಎಕ್ಸ್ಪೆರಿಮೆಂಟ್ ಮಾಡಿದ್ರಿ?
ಅದು ಹಾಲು ಇಲ್ಲದೆ ಇರೋ ತಂದಿದ್ವಿ, 2-2 ಲೀಟ್ರ್ ಕೊಡೋ ಅಂಥವನ್ನ, ಅವನ್ನ 6 ಲೀಟ್ರಿಗೆ ತಂದ್ವಿ. ಆಮೇಲೆ ಇದ್ರಲ್ಲಿ ಮಾಡ್ಬೋದು ಇವನ್ನೆಲ್ಲ ಯಾಕೆ ನಾವು ಇಂಪ್ರೂವ್ ಮಾಡ್ಕೊಬೋದು ಅನ್ನೋ ಐಡಿಯಾದ ಮೇಲೆ ಮಾಡಿದ್ವಿ ಸರ್. ಇದು
ಸರ್, ಶೆಡ್ಡನ್ನು ಯಾವ ಥರ ನಿರ್ಮಾಣ ಮಾಡ್ಕೊಂಡಿದ್ದೀರಾ?
ನಾವು ಸುತ್ತಲೂ ಕಾಂಪೌಂಡ್ ವ್ಯವಸ್ಥೆ ಮಾಡೋಣ ಅಂತ ಹೊರಟ್ವಿ. ಅದು ಖರ್ಚಿಂದ ಭಾಳ ಬರಕತ್ತತ್ತು. ಅದಕ್ಕೆ ರೆಡಿ ಕಾಂಪೌಂಡ್ ಮಾಡಿ ಆಮೇಲೆ ಇದಕ್ಕೆ ತಗಡು ಇಳಿಸ್ಕೊಂಬಿಟ್ವಿ. ಇನ್ವೆಸ್ಟ್ಮೆಂಟ್ ಕಮ್ಮಿ ಮಾಡಿ ಮಾಡ್ಬೇಕು ಅನ್ನೋ ಐಡಿಯಾದ ಮೇಲೆ ಮಾಡಿದ್ವಿ ಇದನ್ನ.
ಎಲ್ಲಿಂದ ತಂದ್ರಿ, ಯಾವ ಥರ?
ನಾವು ದೊಡ್ಡಬಳ್ಳಾಪುರ ಹೋದ್ವಿ ಸರ್. ಪ್ರತಿಯೊಂದು ಹಸುನೂ ಸೆಲೆಕ್ಷನ್ನೇ ಮಾಡಿದ್ವಿ ಸರ್. ನಮಗೆ ಕೆಲವೊಂದೊಂದು ಇದು ಈ ಥರ ಇದೆಯಲ್ಲ ಸರ್, ಇದು ಈ ಥರ ಚುಕ್ಕಿ ನೋಡ್ತಿದ್ವಿ, ಇದು ಈ ಥರ ಇರೋ ನಮ್ಮ ನೋಡಿ ಸರ್, ಈ ಪ್ರತಿಯೊಂದು ಇದ್ದಾವೆ. ಇವು ಕಾಯಿನ ಬಿಲ್ಲೆ ಅಂತ ಚುಕ್ಕಿ ಇವು.
ಹಾಂ ಹಾಂ.
ಇವೇನಿದಾವೆ ಇವು ಹಾಲು ಪಕ್ಕ ಬರ್ತವೆ ಸರ್.
ಈ ಥರ ಚುಕ್ಕಿ ಇದ್ರೆ ಹಾಲು ಬರುತ್ತೆ.
ಹಾಂ, ಹಾಲು ಗ್ಯಾರಂಟಿ ಇದ್ದಾವೆ ನೋಡಿ ಸರ್, ಇವು ಅಷ್ಟು ಇದ್ದಾವೆ.
ಹಾಂ ಹಾಂ
ಓಸು ಬೇಕು ಅಂತ ತಂದ್ವಿ. ಆಮೇಲೆ ಈ ಮಲೆ ಇದರಲ್ಲಿ ಕಪ್ಪು ಬರ್ಬೇಕು, ಅರ್ಧ ಕಪ್ಪು ಅರ್ಧ ಬಿಳುಪು ಬರ್ಬೇಕು, ಅದು ಒಂದು ನೋಡ್ಕೊಂಡ್ವಿ ಸರ್.
ಹಾಂ.
ಆಮೇಲೆ ಈ ಕೆಸ್ನ ಮೇಲೆ ಇದು ಯೂಸ್ ಸಿಗಲ್ಲ ಸರ್, ರೇರ್ ಇದು.
ಹ್ಞೂ.
ಈ ಥರ ಚುಕ್ಕಿ ಸಿಗೋದು, ಚೆನ್ನಾಗಿ ಹಾಲು ಬರ್ತವೆ ಅಂತ ಸರ್.
ಕೆಚ್ಚಲ ಮೇಲೆ ಚುಕ್ಕಿ ಇದ್ರೆ ಚೆನ್ನಾಗಿ ಹಾಲು ಬರುತ್ತೆ.
ಅದು ಇದು ರೇರ್ ಸಿಕ್ಕಿಲ್ಲ, ಇದು ಒಂದೇ ಸಿಕ್ಕಿರೋದು ನಮಗೆ, ಇವರಲ್ಲಿ ಯಾವ್ರಲ್ಲೂ ಇಲ್ಲ.
ಹಾಂ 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 ಹಾಂ. ಅದು ಸುಮ್ಮನೆ ಹೇಳ್ತಾರ ಸರ್?
ಅವನ್ನ ನೋಡ್ಕೊಂಡ್ವಿ.
ಅದು ನಿಜವಾಗ್ಲೂ ಅದು ಆಗತ್ತಾ?
ನಿಜ ಇದೆ ಸರ್, ನಿಜ ಇದೆ ಸರ್, ಕನ್ಫರ್ಮು.
ಹಾಂ. ಈಗ ಬೇರೆ ಹಸುಗೂ ಇದಕ್ಕೂ ವ್ಯತ್ಯಾಸ ಇರುತ್ತೆ.
ಎಲ್ಲವೂ ಅಷ್ಟೆ ವ್ಯತ್ಯಾಸ ಇದೆ ಸರ್.
ಹಾಂ.
ಇವು ಹಾಲಿಗೂ ಅಷ್ಟೇ ಕ್ವಾಲಿಟಿನೂ ಬರ್ತದೆ ಸರ್. ಇದು ನಾವು ಎಷ್ಟು ಫುಡ್ ಕೊಡ್ತೀವೋ ಅಷ್ಟು ಹಾಲು ಕರಿತದೆ ಇದು. ಇನ್ನು ಹ್ಞೂ ಸರ್, ಅಷ್ಟು ನೋಡಿದ್ವಿ.
ನೀವು ಅಲ್ಲಿ ಹೋದಾಗ ಇದೆಲ್ಲ ಸೆಲೆಕ್ಟ್ ಮಾಡ್ತೀರಾ ಸರ್?
ನೋಡಿ ನಾವು 3 ದಿವಸ ಉಳ್ಕೊಂಡಿದ್ದು ತಂದಿದ್ದೀವಿ ಸರ್. 14 ಹಸು ಥರ 3 ದಿವಸ ಉಳ್ಕೊಂಡಿದ್ದೀವಿ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಹುಡುಕಿ.
ಅಲ್ಲಿ ಹೋದಾಗ ಏನು ಸರ್ ಮೋಸನೂ ನಡೆಯುತ್ತೆ ಯಾವ ಥರ?
ನಡೀತದೆ ಸರ್. ಅದಕ್ಕೆ ಸಂತೆಗಳಲ್ಲಿ ತರಲ್ಲ, ಮನೆಗಳಲ್ಲೇ ಗ್ಯಾರಂಟಿವು. ಅವ್ರು ಹೇಳಿದ ರೇಟಿಗೆ ತಂದಿದ್ದೀವಿ ಆಕಳುಗಳ್ನ. ಗ್ಯಾರಂಟಿ ಕೊಡ್ರಿ, ನೀವು ಹೇಳಿದ ದುಡ್ಡೇ ಕೊಡ್ತೀವಿ ಅಂದು ತಂದು ಅದೇ ಸರ್. ಎರಡು ಇದು ಪ್ರಾಬ್ಲಮ್ ಆದ ಒಂದು ವಾಪಸ್ ಮಾಡಿ ಬಂದಿದ್ದಾವೆ. ಇಲ್ಲಿ ನಾವು ಬೇರೆ ಕಡೆ ಲೋಕಲ್ ತಂದ್ವಿ, ಗುದ್ದಾಡಿ ದುಡ್ಡಿಗೆ ಇದು ಮಾಡ್ಕೊಂಡು ತಂದ್ವಿ ಅಂದ್ರೆ ಬರಲ್ಲ ಸರ್ ಅವರು. ನಿಮ್ದು ಕಳಿಸಿದಪ್ಪ ನಮ್ಮ ಮನೆಗೆ ಹಾಲು ಕೊಡೋದು, ನಿಮ್ಮ ಮನೆ ಹೋಗಿರೋದು ಏನೋ ಗೊತ್ತಿಲ್ಲ ಅಂತಾರೆ.
ಸರ್, ಈಗ ಹೈನುಗಾರಿಕೆಯಲ್ಲಿ ಯಾರು ನೋಡಿದ್ರು ಪಂಜಾಬ್ ಹಸು ಪಂಜಾಬ್ ಹಸು ಅಂತಾರೆ.
ಹಾಂ
ಈಗ ಅದನ್ನ ಕೊಡ್ಸೋ ದಳ್ಳಾಳಿಗಳು ಒಂಥರ ದಂಧೆ ಥರ ಆಗಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಪಂಜಾಬ್ ಹಸುಗಳು ಅಂತಾರಲ್ಲ, ಇವೇ ಹಸುಗಳೇ ಸೇಮು.
ಯಾವುದು ಅವ್ರು ಹೇಳ್ತಾರಲ್ಲ 20-30 ಲೀಟ್ರದು, ಯಾವ ಹಸುಗಳು ಯಾವ ಕಾರಣಕ್ಕೂ ಕೊಡಲ್ಲ ಸರ್. ನಾವು ಹಾಕೋದ್ರ ಮೇಲೆ ನಮ್ಮ ತಳಿಗಳ್ನೇ ನಾವು ಅಭಿವೃದ್ಧಿ ಮಾಡಿಸ್ಕೊಂಡ್ರೆ ಇವೇ ಕೊಡ್ತವೆ ಸರ್. ಭಾರಿ ದೊಡ್ಡ ಹಸು ಅಂದರೆ ಇವು 15ರಿಂದ 16 ಲೀಟ್ರ್ ಹಾಲು ಕೊಡ್ಬೋದು ಸರ್ ಅಷ್ಟೇ. ಸುಮ್ಮನೆ ಅವು 30, 40 ಅಂತಾರೆ ಸರ್. ಅವು ಕೊಟ್ಟರೆ ಒಂದು ತೋರಿಸ್ಲಿ ಸರ್ ನೋಡೋಣ.
ಅಲ್ಲ ಈಗ ಹಾಂ.
ಏನು ಇವಕ್ಕಿಟ್ಟಿರ್ತಾರಲ್ಲ ಕಾಂಪಿಟೇಷನಿಗೆ ನಾವು ಅವ್ರದ್ದು ಅಷ್ಟು ಬಿಟ್ಟರೆ ಕೆಲವೊಂದೊಂದು ಯಾವ ಹಸುಗಳು ಕೊಡಲ್ಲ ಸರ್ ಹಾಲು.
ಈಗ ರೈತರಿಗೆ 45 ಕೊಡುತ್ತೆ, 35 ಕೊಡುತ್ತೆ ಅಂತ ಹೇಳ್ತಾರಲ್ಲ, ಅದು ದೊಡ್ಡ ಮೋಸನ ಸರ್ ಅದು?
ಮೋಸನೇ ಸರ್. ಅವ್ರು ರೈತರು ಒಯ್ದಿರ್ತಾರೆ, ಅವ್ರಿಗೆ ಕೊಟ್ಟಿರಲ್ಲ, ಆದರೂ ಅವ್ರು ಬೆಲೆ ಉಳಿಸ್ಕೊಂಬಕಲ್ಲ. ಆ ಕಾರಣಕ್ಕೆ ನಮ್ದು 20 ಲೀಟ್ರ್ ಕೊಡ್ತತಿ, 25 ಲೀಟ್ರ್ ಕೊಡ್ತತಿ ಅಂತ ಜನದ ಹತ್ರ ಹೇಳ್ತಾರೆ ಅಷ್ಟೇ. ಯಾಕೆ ತಂದಿರ್ತಾರೆ ಪಂಜಾಬಿಂದನ, ಹೋಗಿ ಅವ್ರ ಹತ್ರ ತಂದಿರ್ತಾರೆ, ಇಲ್ಲಿ ಜನದಿದ್ರೆ ನಾವು ಇದಾಗ್ತಾರೆ ಅವರು, ಅದಕ್ಕೋಸ್ಕರ ಹೇಳ್ತಾರೆ ಅನ್ನೋದು ಬಿಟ್ಟರೆ ಪಂಜಾಬ್ ಹಸುಗಳು ಯಾವ ಕಾರಣಕ್ಕೂ ಕೊಡಲ್ಲ ಸರ್.
ಈಗ ನಾವೇ ನೋಡಿದೀವಿ ಎಷ್ಟೋ ವಿಡಿಯೋದಲ್ಲಿ 45 ಕೊಡ್ತಾ ಇತ್ತು, ಅಲ್ಲಿ ಹೋದ್ಕೂಡ 10 ಲೀಟರ್ ಕೊಡ್ತಾ ಇತ್ತು.
ಹಾಂ,
ಅಷ್ಟು ದುಡ್ಡು ಕೊಟ್ಟು ಏನಕ್ಕೆ ತರ್ಬೇಕು ಹಂಗಾರೆ?
ಅದೇ ಸರ್, ಅದನ್ನೇ ನಮ್ಮವೇ ಲೋಕಲ್ ದನಗಳ್ನ ಇಂಪ್ರೂವ್ ಮಾಡ್ಕೊಂಡ್ರೆ ಬರ್ತಾವಲ್ಲ ಸರ್ ಇಲ್ಲೇ. ಅವನ್ನೇ ಕುಡ್ಕಂದ್ರೆ ಇವು 14-15 ಲೀಟ್ರ್ ಗ್ಯಾರಂಟಿ ಇದ್ದಾವೆ, ಬರ್ಲಿದ್ರು ವಾಪಸ್ಸು ಅವರು ವಾಪಸ್ ಕೊಡಲಿ ನೋಡೋಣ ಸರ್ ಅವರು.
ಅಂದ್ರೆ ಈ ಬ್ರೋಕರ್ಗಳು ದುಡ್ಡು ಮಾಡಕ್ಕೆ ಪಂಜಾಬ್.
ಹಾಂ, ಅವ್ರು ಮಾಡೋಕ್ಕೋಸ್ಕರ ಒಂದು ಇದು ಮಾಡ್ತಾಯಿದ್ದಾರೆ ಅಷ್ಟೇ ಅವೆಲ್ಲನ. ಅವು ತಂದ್ರೆ ಅವು ಕೊಡೋದು 15 ಲೀಟ್ರ್ ಬೇಡ, 16 ಲೀಟ್ರ್ ಕೊಡ್ಬೋದು ಸರ್ ಅಷ್ಟೇ. ಅದ್ರ ಮ್ಯಾಗ ಕೊಡೋಕೆ ಸಾಧ್ಯನೇ ಇಲ್ಲ ಸರ್.
ಅಲ್ಲಿಂದ ಇಲ್ಲಿಗೆ ತಂದ್ರೆ ವಾತಾವರಣಕ್ಕೂ ಸರಿ ಹೊಂದಲ್ವಾ?
ಹಾಂ, ಅಡ್ಜಸ್ಟ್ ಆಗಲ್ಲ ಸರ್. ಇವು ನಮ್ಮ ಇದಾವಲ್ಲ ಇವು ಹೋಯ್ ತೋಟದಲ್ಲಿ ಬಿಡ್ರಿ, ಇಲ್ಲಿ ಹೊರಗೆ ಆಡಕ್ಕೆ ಬಿಡ್ರಿ, ಎಲ್ಲರೂ ಇರ್ತವೆ. ಆ ಕಾಯಿಲೆ ರೋಗ ರುಜಿನ ಏನೂ ಬರಲ್ಲ.
ಹಸು ಫಾರ್ಮಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ ಹಸು ಸೆಲೆಕ್ಷನ್ ಇಂಪಾರ್ಟೆಂಟಾ?
ಹ್ಞೂ ಸರ್, ಸೆಲೆಕ್ಷನ್ನೇ ಮುಖ್ಯ. ಸುಮ್ಮನೆ ಯಾವ ತಂದು ಇದು ಮಾಡಿದ್ರೆ ನಡೆಯಲ್ಲ ಸರ್. ಅವು ತಂದ ಮೇಲೆ ಸರ್ ಅವು ಮೇಂಟೈನ್ ಮಾಡಂಗೆ ಇರ್ಬೇಕು. ಲಾಭ ಆಕತ್ತೋ ಬಿಡ್ತತೋ ಅವನ್ನ ಕೆಡಿಸ್ಬಾರ್ದು ಅಷ್ಟೇ. ಇಲ್ಲಿಗ ನಾವು 2 ತಿಂಗಳು 3 ತಿಂಗಳಾಗಿದ್ದಾವೆ, ಒಂದು ಹಸು ಕೆಡಿಸಿಲ್ಲ. ಉಳಿಲೋದ್ರೂ ಪರವಾಗಿಲ್ಲ, ಅಷ್ಟು ಚೆನ್ನಾಗಿ ತಿನ್ಬೇಕು ಅಂತ ಮೇಂಟೈನ್ ಮಾಡ್ತಾಯಿದ್ದೀವಿ.
ನೀವೀಗ ಡೈಲಿ ಎಷ್ಟು ಲೀಟರ್ ಹಾಲು ಹಾಕ್ತೀರಿ ಸರ್?
ಈ 90 ಲೀಟ್ರ್ ಆಗ್ತಾಯಿದೆ ಸರ್ ಬೆಳಗ್ಗೆ. ಬೆಳಗ್ಗೆ 90, ಸಂಜೆ 80. ಅಂದರೆ ಕರಿಗೆ ಒಯ್ತೀವಿ, ಕರಿಗೆ ಮನೆಯದು ಬಿಟ್ಟರೆ 100-100 ಲೀಟ್ರ್ ಹಾಕೈತೆ ಸರ್.
ಡೈಲಿ ನಿಮ್ದು ರೋಟೀನ್ ಹೆಂಗಿರುತ್ತೆ ಸರ್?
ಬೆಳಗ್ಗೆ ನಮ್ಮದು 4:30 ಸ್ಟಾರ್ಟ್ ಆಗುತ್ತೆ ಸರ್. ಅವ್ರು 4:30ಗೆ ಎದ್ದು ಎಲ್ಲವಕ್ಕೂ ಬೂಸಾದ್ರು ಇಡ್ತಾರೆ. ನಾವು 5:05 ಬರ್ತೀವಿ ಇಲ್ಲಿಗೆ. ಬಂದೆಲ್ಲ ಅವ್ರು ಮಾಡೋದು ಅಬ್ಸರ್ವ್ ಮಾಡ್ಕೊತೀವಿ, ಆಕಳುಗಳು ಚೆಕ್ ಮಾಡ್ಕೊತೀವಿ. ಬೆಳಗ್ಗಿಂದ ನಾವು 9 ಗಂಟೆ ಕ್ಲೋಸ್ ಆಗೋಗುತ್ತೆ ಎಲ್ಲ. ಈಗ ಹಾಲು ಕರ್ಕೊಂಡು ಡೈರಿ ಹಾಕಿದ್ರೆ 7:30 ಆಗುತ್ತೆ. ಮತ್ತೆಲ್ಲ ಹಸುಗಳ್ನ ವಾಶ್ ಮಾಡಿ ಮತ್ತು ನಾವು ಬರೋದೇ 3:30 4 ಗಂಟೆಗೆ.
ಹೈನುಗಾರಿಕೆ ಲಾಭ ಮಾಡೋಕ್ಕಾರೆ ಮಿನಿಮಮ್ ಎಷ್ಟು ಲೀಟರ್ ತರಬೇಕು?
ಒಂದು ಹಸು ಲಾಭ ಬೇಕು ಅಂದರೆ ನಮಗೆ 10 ಲೀಟ್ರ್ ಮೇಲೆ ಬರ್ಬೇಕು ಸರ್. 10 ಲೀಟ್ರಿಂದ ಏನಿದೆಯೋ 5 ಲೀಟ್ರದ್ದು 5ರಿಂದ 6 ಲೀಟ್ರ್ ಖರ್ಚಿಗೆ ಹೋಗುತ್ತೆ. ಇನ್ನೊಂದು 5 ಲೀಟ್ರ್ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ದಕ್ಕೆ ಹೋಗತ್ತೆ. ಇನ್ವೆಸ್ಟ್ಮೆಂಟ್ ಈಗ 1 ಲಕ್ಷ ಹಾಕಿರ್ತೀವಿ ಅಂದರೆ ಇನ್ನು ಅದ್ರ 10 ಲೀಟ್ರ್ ಮೇಲೆ ಏನು ಬರುತ್ತೋ ಅದು ನಮಗೆ ಲಾಭ ಸರ್. ಅದು ಇನ್ವೆಸ್ಟ್ಮೆಂಟ್ ಮಾಡೋಕೆ 5 ರೂಪಾಯಿ ಹೋಗತ್ತೆ, ಆಮೇಲೆ ಅದು ಖರ್ಚಿಗೆ 5 ರೂಪಾಯಿ ಹೋಗತ್ತೆ. ಇದು ಅದು ಐತಲ್ಲ ಸರ್, ಅದು 16 ಲೀಟ್ರ್ ಅಂತ ಹೇಳಿದ್ದಾರೆ. ನಮ್ಮ ಪ್ರಕಾರ ಒಂದು 13 ಲೀಟ್ರ್ ಬರ್ಬೋದು ಸರ್ ಅಷ್ಟೇ. ಸುಮ್ಮನೆ ಹೇಳ್ತಾರೆ ಅವರು, ನಾವು ಅದನ್ನು ನೆಚ್ಕೊಂತಂದಿರಲ್ಲ. ಇದೊಂದು 10-12 ಲೀಟ್ರ್ ಬರ್ಬೋದು ಸರ್. ಇದು ನಮ್ಮ ಗ್ಯಾರಂಟಿ 10ರಿಂದ 11 ಲೀಟ್ರ್ ಇದ್ದಾವೆ ಅಂತ.
ಸರ್ ಈಗ ಪ್ರೆಗ್ನೆಂಟ್ ಆಗಿರುತ್ತೆ 16 ಲೀಟರ್ ಅಂತ ಹೇಳ್ತಾರೆ, ನಿಮ್ಗೆ ಯಾವ ಕಾನ್ಫಿಡೆಂಟಲ್ಲಿ ತರ್ತೀರಾ?
ಹಾಂ, ನಮಗೆ ಬಾಡಿ ನೋಡ್ಕೊಂತೀವಿ ಸರ್ ಅವ್ರದ್ದು. ಇದು ಕರಿಬೋದಾ ಕರಿಯಲ್ವೋ, ಆಮೇಲೆ ಕೆಚ್ಚಲು, ಆಮೇಲೆ ಹೇಳಿದ್ವಲ್ಲ ಸರ್ ಇವು ಒಂದೊಂದು ಕೆಲವೊಂದೊಂದು ಇವಿದಾವೆ, ಅವನ್ನೆಲ್ಲ ಚೆಕ್ ಮಾಡ್ಕೊಂಡು ನಮ್ಮ ಕೈಲಿ ನಮಗೆ ಆಕತ್ತ ಅನ್ನೋದು ಮೇಂಟೈನ್ ಸರ್.
ನಾವು ಅದನ್ನ ಇಳಿಸ್ಕೊಂತೀವಿ ಅನ್ನೋ ಕಾನ್ಫಿಡೆನ್ಸ್ ಇರ್ಬೇಕಷ್ಟೇ ನಮಗೆ. ಅದನ್ನ 6 ಲೀಟ್ರ್ ತಂದು ನಾವು 10 ಲೀಟ್ರಿಗೆ ಇಳಿಸ್ಕೊಬೋದು, ನಮ್ಮ ಕಾನ್ಫಿಡೆನ್ಸಾಗಿ ಇರ್ಬೇಕು ಸರ್ ಅಷ್ಟೇ. ಹಾಂ ಸರ್, ಇದು ನಮ್ಗೆ ಗೊಬ್ಬರ ತೋಟಕ್ಕೋಸ್ಕರನೇ ಮಾಡ್ಕೊತಿದ್ವಿ. 70-80 ಟ್ರಿಪ್ ಗೊಬ್ಬರ ಕೊಡ್ಬೇಕಾಗುತ್ತು. ಹಂಗಾಗಿ ಅದರಿಂದ ಗೊಬ್ಬರದ್ದು ಮೇನ್ ಪ್ರಾಫಿಟ್ ಆಗೈತೆ ನಮಗೆ, ಹೊರಗಿಂದ ಕೊಳ್ಳೋ ಅವಶ್ಯಕತೆ ಇಲ್ಲ. ಅದೇ ಅದನ್ನು ಹೈನುಗಾರಿಕೆ ಮಾಡಿ ಮಾರಾಂತರಿಗೆ ಅದು ಲಾಭ ಐತೆ ಅದರಿಂದನ. ಅದಕ್ಕೇನು ಹಾಕಿರ್ತೀವೋ ಹುಲ್ಲು ಅದ್ರದ್ದಷ್ಟು ಸಗಣಿ ಮುಖಾಂತರ ಬರ್ತತೆ. ಆಮೇಲೆ ಗೋತೆ ತೊಳೆದಷ್ಟು ಒಂದು ಗುಂಡಿ ಮಾಡಿದ್ದೀವಿ, ಅದಕ್ಕೆ ಹೋಗುತ್ತೆ ಸರ್. ಅದರಿಂದ ಇದಕ್ಕೆ ಡಂಪ್ ಮಾಡ್ಕೊಂಡು ಈ ಟ್ಯಾಂಕರಿಗೆ ತೋಟಕ್ಕೆ ಗಿಡ ಗಿಡಕ್ಕೂ ಹಾಕ್ಯಂತ ಹೋಗ್ತೀವಿ ಸರ್. ವಾಲ್ ಸಿಸ್ಟಮ್ ಮಾಡಿದ್ದೀವಿ, ಅಮೃತ ಟೈಪ್ ಮಾಡ್ಕೊಂಡು ಹಾಕ್ತಾಯಿದ್ದೀವಿ ಸರ್. ಅದರಿಂದ ಗೊಬ್ಬರನೂ ಕಮ್ಮಿ ತಗೊಂತತೆ, ರೋಗ ಬರೋಲ್ಲ, ಗಿಡನೂ ಯಾವಾಗೂ ಹಚ್ಚ ಹಸ್ರಾಗಿರ್ತದೆ ಸರ್.
ನೀವು ಗೊಬ್ಬರ ಸೇಲ್ ಮಾಡ್ತೀನಿ ಅಂದ್ರೆ ಒಂದು ಟ್ರಿಪ್ಪಿಗೆ ಎಷ್ಟಿದೆ ಇಲ್ಲಿ?
ಈಗ ಸರ್ 9,000 ಇದೆ ಸರ್ ಈ ಟ್ರಿಪ್.
ಗೊಬ್ಬರದಲ್ಲೂ ಆದಾಯ ಬರುತ್ತೆ.
ಸಿಕ್ಕಾಪಟ್ಟೆ ಐತೆ ಸರ್, ಗೊಬ್ಬರನೇ ಮೇನ್ ಆದಾಯ. ಅಲ್ಲಿ ಹಾಕ್ತಕ್ಕಂಥ ಹುಲ್ಲು ಅದ್ರದ್ದಷ್ಟು ಇದ್ರಲ್ಲಿ ತಗೊಂಬೋದು ಸರ್. ಪ್ಯೂರ್ ಗೊಬ್ಬರ ಸಿಗುತ್ತೆ ಸರ್. ಈ ಹೊರಗಿನ ತರಿಸ್ತೀವಿ ಅಂದರೆ ಏನು ಮಿಕ್ಸು, ಮಣ್ಣು ಅದು ಇದು ಮಿಕ್ಸ್ ಆಗಿರ್ತತೆ. ಇಲ್ಲಿ ನಮ್ದು ಪ್ಯೂರ್ ಗೊಬ್ಬರ ಸಿಗುತ್ತಲ್ಲ. ಈಗ 2 ಪುಟ್ಟಿ ಹಾಕತ್ತಕ್ಕೆ ಇದು ಒಂದು ಪುಟ್ಟಿ ಹಾಕಿದ್ರೆ ಸಾಕು ನಾವು.
ಸರ್, ಈಗ ಹೈನುಗಾರಿಕೆ ಮಾಡೋಕಂದ್ರೆ ಮನೇಲಿ ಸಪೋರ್ಟ್ ಇರಲೇಬೇಕು.
ಹಾಂ ಸರ್.
ನಿಮ್ಮ ಮನೇಲಿ ಯಾವ ಥರ ಸಪೋರ್ಟ್ ಇದೆ?
ಈಗ ನಾವು ಇಲ್ಲದೇ ಇದ್ದರು ನಮ್ಮ ಅಪ್ಪಾಜಿ ಆಗಲಿ, ನಮ್ಮ ದೊಡ್ಡಪ್ಪಾಜಿ ಮಗ ನಮ್ಮ ಅಣ್ಣ ಆಗಲಿ, ಆಮೇಲೆ ಇನ್ನೊಬ್ಬರು ನಮ್ಮ ಅಣ್ಣ ಹೋಗಿದ್ದಾರೆ, ಹೊರ ಹೋಗಿದ್ದಾರೆ, ಅವರಾಗಲಿ, ನಾವು ಇಲ್ಲದೇ ಇದ್ದರೆ ಯಾರಾದರೂ ಮೇಂಟೈನ್ ಮಾಡ್ತಾರೆ ಸರ್. ನಾವು ಇರಲೇಬೇಕು ಅನ್ನೋ ಅಗತ್ಯ ಇಲ್ಲ. ಈಗ ನಾವು ಯಾರು ಇಲ್ಲದೇ ಇದ್ದರೆ ಅಪ್ಪಾಜಿ ಬಂದಿದ್ದು ಡೈಲಿ ಇರ್ತದೆ ಅದು ಬೆಳಗ್ಗೆ ಸಂಜೆನ. ಇದ್ದು ಹಿಂಗೆ ಹಿಂಗೆ ಆಗೈತಪ್ಪ, ಹಿಂಗೆ ಇವನ್ ನೋಡಿರಿ, ಇವನ್ ಚೆಕ್ ಮಾಡಿಸ್ರಿ, ಇದಕ್ಕೆ ಯಾಕೋ ಹಿಂಗೆ ಸಪ್ಪಗಿದೆ ಎಲ್ಲ ಹೇಳ್ತಾ ಇರ್ತತೆ. ಆಮೇಲೆ ನಮ್ಮ ದೊಡ್ಡಪ್ಪಾಜಿ ಮಗಂದೇ ಹಾಲು ಅದು ಹಾಕ್ಬರೋದು ಅದು ಅವರೇ ಮಾಡ್ಕೊತಾರೆ.
ಅಂದರೆ ಕೆಲವರಿಗೆ ಇಂಟ್ರೆಸ್ಟ್ ಇರಲ್ಲ ಈ ಸಗಣಿ ಎತ್ತಬೇಕು ಆ ಥರ ಎಲ್ಲ.
ಇಲ್ಲ ಸರ್, ನಮ್ಮನೆಲ್ಲ ಆ ಥರ ಯಾರಿಲ್ಲ ಸರ್.
ಹಾಂ
ಹಸುಗಳು ಅಂದರೆ ಎಲ್ಲರಿಗೂ ಪ್ರೀತಿ ಸರ್.
ಹಾಂ ಹಾಂ.
ಹಂಗಾಗಿ ಇದ್ರ ಬಗ್ಗೆ ಇದು ಮಾಡಿದ್ವಿ ಸರ್ ನಾವು.
ಸರ್, ಈಗ ಹೊಸದಾಗಿ ಮಾಡ್ಬೇಕಂತಿರೋ ಯುವಕರಿಗಾಗಲಿ ಇನ್ನೊಬ್ರಿಗಾಗಲಿ ಏನು ಸಜೆಷನ್ ಕೊಡ್ತೀರಾ?
ಅದೇ ಸರ್, ಶ್ರದ್ಧೆ ವಹಿಸಿ ಮಾಡಿರಿ, ಇದರಿಂದ ಪ್ರಾಫಿಟ್ ಐತೆ, ಸ್ವಂತ ಹುಲ್ಲಿರ್ಬೇಕು, ಮಾಡ್ಕೊಂಬೇಕು. ಮಾಡಿದರೆ ಖಂಡಿತ ಇದ್ರಲ್ಲಿ ಲಾಸು ಅನ್ನೋ ಮಾತೇ ಇಲ್ಲ ಸರ್, ಪ್ರಾಫಿಟ್ ಇದ್ದೇ ಇದೆ. ಈಗ ಎಲ್ಲೋ ಹೋಗಿ ಕೆಲಸ ಮಾಡೋದ್ಕಿಂತ ನಮ್ಮ ಇಷ್ಟದ ಪ್ರಕಾರ ನಾವು ಮಾಡ್ಕೊಬೋದು. 15,000ಕ್ಕೆ ಅಲ್ಲಿ ಸಂಬಳ ತಗೊಳೋದ, ಒಂದು ಹಸು ಹಿಡ್ಕೊಂಡು ಮಾಡಿದರೆ ಆ ದುಡ್ಡು ಇಲ್ಲೇ ಬರ್ತೈತಲ್ಲ ಸರ್. ನೀಟಾಗಿ ಮಾಡ್ಕೊಂಡು ಒಂದೇ ಹಸುನ 15,000 ತಗೊಂಬೋದು ಅವ್ರು ಒಂದು ಹಸುನಿಂದನ.
ಹ್ಞೂ ಹ್ಞೂ ಹ್ಞೂ.